ನಮಸ್ಕಾರ, ನಾನು ನವೀನ್. ಇದು first day first show Kannada. ಇವತ್ತು ನಮ್ಮ ಜೊತೆ Rajvardhan ಸರ್ ಇದ್ದಾರೆ. pranayam ಸಿನಿಮಾ ಬಗ್ಗೆ ಮಾತಾಡೋಣ. ಸರ್ ನಮಸ್ತೆ ಸರ್, ಹೇಗಿದ್ದೀರಾ?
ನಮಸ್ತೆ, ಸೂಪರ್ ಆಗಿದೆ. ನೀವು?
ಆರಾಮ್ ಸರ್. ಸೊ ಮೊದಲನೇದಾಗಿ pranayam ಅಂದಿದ ತಕ್ಷಣ ಟೈಟಲ್ ಗೊತ್ತಾಗ್ತಾ ಇದೆ, ಒಂದು ರೊಮ್ಯಾಂಟಿಕ್ ಸಿನಿಮಾ ಅಂತ. ಟ್ರೈಲರ್ನಲ್ಲಿ ಗೊತ್ತಾಗ್ತಿದೆ ಒಂದು ಪ್ರೀತಿನ ಹೇಳ್ತಾ ಇದ್ದಾರೆ ಅಂತ. ಸೊ ಏನಿದು ಪ್ರಣಯಮ್ಮು?
pranayam ಒಂದು ಒಳ್ಳೆ ಕತೆ, ಒಂದೊಳ್ಳೆ ಕಂಟೆಂಟ್ ಇಟ್ಕೊಂಡು ಬರ್ತಾ ಇರೋವಂಥ ಸಿನಿಮಾ. ತುಂಬ ದಿನ ಆಗಿತ್ತು ಈ ಥರದ್ದೊಂದು ಕಂಟೆಂಟ್ ಆನ್ ಸ್ಕ್ರೀನ್ ಬಂದು. ಒಳ್ಳೆ ಎಕ್ಸ್ಪೀರಿಯನ್ಸ್ ಕೊಡುತ್ತೆ ನಿಮಗೆ ಥಿಯೇಟರಲ್ಲಿ ನೋಡಬೇಕಾದ್ರೆ.
ಇಡೀ ಸಿನಿಮಾ ಏನೋ ಮಳೆಯಲ್ಲಿ ಶೂಟ್ ಮಾಡಿದ್ವಿ, ರಿಯಲ್ ಮಳೆಯಲ್ಲಿ ಅಂತ ಹೇಳ್ತಾ ಇದ್ರು. ಸೊ ಹೆಂಗಿತ್ತು ಏನು ಅದ್ರ ಬಗ್ಗೆ?
ಅಂದರೆ ಲವ್ ಸ್ಟೋರಿಗೆ ನಿಮಗೆ ತುಂಬ ಬೇಕಾಗತ್ತೆ ಒಂದಷ್ಟು ಎಲಿಮೆಂಟ್ಸು. ನಿಮಗೆ ಇದು ಲೊಕೇಶನ್ಸು, ಮ್ಯೂಸಿಕ್ಕು ಎಲ್ಲ ತುಂಬ ಪ್ಲಸ್ ಆಗತ್ತೆ ಲವ್ ಸ್ಟೋರೀಸ್ಗೆ. ನಾವು ನವಂಬರ್, ಡಿಸೆಂಬರ್ ಆ ಟೈಮಲ್ಲೇ ತುಂಬ ವೆಯ್ಟ್ ಮಾಡಿ ಮಾಡಿದಂಥ, ಮಳೆ, ಮಿಸ್ಟು, ಆ ವೆದರ್ನ ಇಟ್ಕೊಂಡೇ ಮಾಡಿದಂಥ ಸಿನಿಮಾ. ನಿಮ್ಗೆ ತುಂಬ ಚೆನ್ನಾಗಿ ಅನಿಸುತ್ತೆ. ಫೀಲ್ ಗುಡ್ ಮೂವಿ ಅಂತಾರಲ್ಲ, ಸೊ ಅದಕ್ಕೆ ಬೇಕಾಗತ್ತೆ ಇದೆಲ್ಲ ಎಲಿಮೆಂಟ್ಸ್. ಸೊ ಅದಕ್ಕೆ ವೆಯ್ಟ್ ಮಾಡಿ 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 ಮಾಡಿದಂಥ ಸಿನಿಮಾ.
ಓಕೆ, ಟ್ರೈಲರ್ ನೋಡಿದಾಗ ಒಂಥರ ಕಂಪ್ಲೀಟ್ ಪ್ಯಾಕೇಜ್ ಅಂತ ಅನಿಸ್ತು. ಎಲ್ಲವೂ ಇದೆ ಇಲ್ಲಿ, ಪ್ರೀತಿ ಇದೆ, ಆ್ಯಕ್ಷನ್ ಇದೆ, ಸೊ ಒಂಥರ ಮಿಸ್ಟ್ರಿ ಏನೋ ಇರಂಗಿದೆ. ಸೊ ಆ ಥರ ಕಂಪ್ಲೀಟ್ ಅಂತ ಅನಿಸ್ತು. ಸೊ ಏನೇನಿದೆ ಸರ್, ಏನೇನು ಅದ್ರ ಬಗ್ಗೆ ಹೇಳೋದಾದರೆ?
ನೀವು ಹೇಳಿದ್ದೆಲ್ಲ ಇದೆ.
ಹ್ಞೂ
100 ರೂಪಾಯಿ ಕೊಟ್ಟು ಪಿಕ್ಚರ್ ನೋಡೋರಿಗೆ ಏನೇನು ಬೇಕು, ಕಮರ್ಷಿಯಲ್ ಎಲಿಮೆಂಟ್ಸ್ ಆಗಿರ್ಬೋದು, ಒಳ್ಳೆ ಕತೆ ಆಗಿರ್ಬೋದು, ಬ್ಯೂಟಿಫುಲ್ ಲೊಕೇಶನ್ಸು, ಒಳ್ಳೆ ಕೆಮಿಸ್ಟ್ರಿ, ಬ್ಯೂಟಿಫುಲ್ ಸಾಂಗ್ಸ್ ಎಲ್ಲ ಇದೆ ನಿಮಗೆ.
ಹ್ಞೂ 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 ಹ್ಞೂ
ನಿಮ್ಗೆ ವರ್ತ್ ಅನ್ಸುತ್ತೆ ಒಂದು 2 ಅವರ್ಸ್ ಪಿಕ್ಚರ್ ನೋಡಿದ್ರೆ.
ಹ್ಞೂ ಯೂಶ್ವಲಿ ಹೀರೋಗಳು ಹೇಳೋದು ನಂಗೆ ಫೈಟು ಕಷ್ಟ ಆಗಲ್ಲ, ಏನೂ ಕಷ್ಟ ಆಗಲ್ಲ, ರೊಮ್ಯಾಂಟಿಕ್ ಸೀನ್ಸ್ ತುಂಬ ಕಷ್ಟ ಆಗುತ್ತೆ ಗುರು ಅಂತ ಹೇಳ್ತಾ ಇರ್ತಾರೆ. ಸೊ ನಿಮಗೂ ಅದೇ ಫೀಲ್ ಆಯ್ತಾ? ಅಂದರೆ ಕಷ್ಟ ಆಯ್ತಾ ರೊಮ್ಯಾಂಟಿಕ್ ಸೀನ್ಸ್ ಎಲ್ಲ ಅಂತ? ಈ ಸಿನಿಮಾದ್ದು ಅಲ್ಲಿ ತುಂಬ ಇರಂಗಿದೆ.
ಖಂಡಿತ. ಅಂದರೆ ಈ ಕತೆಗೆ ಎಷ್ಟು ಬೇಕಷ್ಟಿದೆ.
ಹ್ಞೂ
ನಿಮಗೆ ಏನನ್ಸುತ್ತೆ ಅಂದರೆ, ಜಸ್ಟು ಈಗ ತಾನೇ ತನಗೆ ಅಂತಿರೋ ಒಂದು ಹುಡುಗಿ, ಅಂದರೆ ಫ್ಯಾಮಿಲಿಲಿರೋ ಹುಡುಗಿನ ಬಂದು ಮದುವೆ ಆಗುವಂಥ ಹುಡುಗನ ಕತೆ ಇದು. ಅವರಿಬ್ಬರ ಕೆಮಿಸ್ಟ್ರಿ ತೋರ್ಸೋಕ್ಕೆ ಒಂದಷ್ಟು ಸೀನ್ಸ್ಗಳು ಬೇಕಾಗತ್ತೆ. ಅಂದರೆ ಸೆಕೆಂಡ್ ಹಾಫಲ್ಲಿ ನಿಮಗೆ ಗೊತ್ತಾಗತ್ತೆ ಏನಕ್ಕೆ ಇದೆಲ್ಲ ಮಾಡಿದ್ರು ಅಂತ. ನಿಮ್ಮ ನೈನ್ತ್ ನೋಡಿದ್ರೆ ಗೊತ್ತಾಗತ್ತೆ. ಆ್ಯಕ್ಚುಲಿ ರೊಮ್ಯಾಂಟಿಕ್ ಸೀನ್ ಮಾಡೋದು ತುಂಬ ಕಷ್ಟ. ಅಂದರೆ ಎಲ್ಲಿಂದನೋ ಬಂದಿರ್ತಾರೆ, ಆ ಫೀಮೇಲ್ ಕ್ಯಾರೆಕ್ಟರ್ ಮಾಡೋರು ಯಾರು ಅನ್ನೋದು ನಮಗೂ ಗೊತ್ತಿರೋದಿಲ್ಲ, ಒಂದು ಕಂಫರ್ಟ್ ಝೋನ್ ಇರೋದಿಲ್ಲ. ಸಡನ್ನಾಗಿ ಶೂಟಿಂಗ್ ಬರ್ತೀವಿ, ಒಂದು ಪರ್ಫಾರ್ಮ್ ಮಾಡಬೇಕು ಅಂದರೆ ಅದಕ್ಕೆ ಕಷ್ಟ ಅನ್ಸುತ್ತೆ ಆ್ಯಕ್ಚುಲಿ.
ಹ್ಞೂ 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 ಹೆಂಗಿತ್ತು ಕಾಂಬಿನೇಷನ್ ಇವ್ರು ನಯನ ಗಂಗೂಲಿ ಅವ್ರ ಜೊತೆ ಹಾಗಾದರೆ?
ಚೆನ್ನಾಗಿ ಮಾಡಿದ್ರು, ಒಳ್ಳೆ ಪರ್ಫಾರ್ಮರು.
ಹ್ಞೂ ಹ್ಞೂ
ಸಿನಿಮಾಗೆ ಆ ಕ್ಯಾರೆಕ್ಟರ್ಗೆ ಏನು ಬೇಕೋ ಅದನ್ನು 100% ಮಾಡಿದ್ರು.
ಹ್ಞೂ ಹ್ಞೂ
ಒಳ್ಳೆ ಎಕ್ಸ್ಪೀರಿಯನ್ಸ್. ನಾನು ಒಂದು ಬೇರೆ ಲ್ಯಾಂಗ್ವೇಜ್ ಹೀರೋಯಿನ್ ಜೊತೆ ಮಾಡಿರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಕನ್ನಡದ ಹರಿಪ್ರಿಯ ಅವ್ರ ಜೊತೆ ಮಾಡಿದ್ದೆ.
ಹ್ಞೂ
ಅಂದರೆ ನಮ್ಗೆ ಇಲ್ಲಿ ಕೆಲಸ ಮಾಡೋದು, ನಮ್ಮ ಲ್ಯಾಂಗ್ವೇಜ್ ಅವ್ರ ಜೊತೆ ಕೆಲಸ ಮಾಡೋದು ಲ್ಯಾಂಗ್ವೇಜ್ದು ಪ್ರಾಬ್ಲಮ್ ಇರಲ್ಲ. ತುಂಬ ಚೆನ್ನಾಗಿ ಮಾತಾಡಿಕೊಂಡು ಒಂದು ಫ್ರೆಂಡ್ಶಿಪ್ ಇರುತ್ತೆ, ಮಾತಾಡಿಕೊಂಡು ಸೀನ್ಸ್ನ ಮಾಡ್ತೀವಿ.
ಹ್ಞೂ
ಬಟ್ ಅವರು ಬಾಂಬೆ ಕಲ್ಚರ್ ಇರುತ್ತೆ ಅವ್ರಿಗೆ, ಅವ್ರು ಬೇರೆ ಥರನೇ ಪರ್ಫಾರ್ಮ್ ಮಾಡೋದು. ಒಂದು 2-3 ದಿನ ಕಷ್ಟ ಆಯಿತು, ಬಟ್ ಓಕೆ, ಚೆನ್ನಾಗಿ ಬಂತು ಸಿನಿಮಾ.
ಹ್ಞೂ ಹಾಡುಗಳ ಬಗ್ಗೆ ಹೇಳೋದಾದರೆ ಮನೋಮೂರ್ತಿ ಸರ್ ಜೊತೆ ಮಾತಾಡ್ಬೇಕಾದ್ರೂ ಅಷ್ಟೇ, ಅಂದರೆ ಒಂಥರ ಮುಂಗಾರು ಮಳೆ ಕಾಂಬಿನೇಷನ್ ತುಂಬ ಮತ್ತೆ ಇಲ್ಲಿ ಆ ಗ್ಯಾಂಗ್ ಮತ್ತೆ ವಾಪಸ್ ಬಂದು ಸಾಂಗ್ಸ್ ಎಲ್ಲ ಮಾಡಿದ್ದಾರೆ. ಸೋನು ನಿಗಮ್ ಅವರು ಇದ್ದಾರೆ, ಶ್ರೇಯಾ ಘೋಷಾಲ್ ಅವರು ಇದ್ದಾರೆ, ಹೃದಯ್ ಶಿವ ಅವರು ಇದ್ದಾರೆ, ಈ ಥರ. ಸೊ ಸಾಂಗ್ಸು ಬಗ್ಗೆ ಹೇಳೋದಾದರೆ?
ಸಿನಿಮಾದ ದೊಡ್ಡ ಹೈಲೈಟ್ ಆಗುತ್ತೆ ಇದು ಸಾಂಗ್ಸು, ಮ್ಯೂಸಿಕ್, ರೀ ರೆಕಾರ್ಡಿಂಗ್. ಒಳ್ಳೊಳ್ಳೆ ಕಾಂಬಿನೇಷನ್ ಇದೆ ನಿಮಗೆ. ಶ್ರೇಯಾ ಘೋಷಾಲ್ ಅವರಾಗಿರ್ಬೋದು, ಕುನಾಲ್ ಅವರಾಗಿರ್ಬೋದು, ಜೈನ್ ಸರ್ ಲಿರಿಕ್ಸ್ ಇದೆ, ಚಿನ್ಮಯ್ ಅವ್ರ ಲಿರಿಕ್ಸ್ ಇದೆ. ಸುಮಾರು ಹಿಂದೆ ಕೇಳ್ತಿದ್ವಲ್ಲ, ನಮ್ಮ ಚೈಲ್ಡ್ಹುಡ್ಡಲ್ಲಿ ಕೇಳ್ತಿದ್ವಲ್ಲ, ಆ ಥರದ ಹಿಟ್ ಸಾಂಗ್ಗಳಲ್ಲಿ ಇದು ಒಂದು 5 ವರ್ಷಕ್ಕೆ ಇದನ್ನು ಗುನುಗ್ತಾ ಇರ್ಬೋದು. ಆ ಥರದ ಒಂದಷ್ಟು ಬೆಸ್ಟ್ ಸಾಂಗ್ ಅಂದರೆ ಲವ್ ಸ್ಟೋರಿಗೆ ಇದೆಲ್ಲ ತುಂಬ ಇದ್ರೇ ನಿಮಗೆ ಅದು ಸಿನಿಮಾ. ನಾವು ಬೇರೆ ಹೀರೋಗಳ ಸಿನಿಮಾಗಳು ನೋಡ್ಕೊ ಬಂದಿದ್ವಲ್ಲ ಅವಾಗ, ಇದೆಲ್ಲ ಇತ್ತು ಅವತ್ತಿನ ಕಾಲದಲ್ಲಿ. ಅವತ್ತಿನ ಹಿಟ್ ಸಿನಿಮಾಗಳಲ್ಲಿ ಇದೆಲ್ಲ ಹಿಟ್ ಪ್ಯಾಟ್ರನ್ ಅಂತಾರೆ ಅದನ್ನು, ಇದೆಲ್ಲ ಇತ್ತು. ಸೊ ಅದು ಮತ್ತೆ ನಾವು ಮಾಡಿದ್ದೀವಿ.
ಹ್ಮ್ ಹ್ಮ್. ನಿಮ್ಮ ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳಿಗೆ ಮನೋಮೂರ್ತಿ ಸರ್ ಮ್ಯೂಸಿಕ್ ಮಾಡ್ತಾ ಇದ್ದಾರೆ ಸರ್, ಏನು ಅದ್ರ ಬಗ್ಗೆ?
ಹೌದು, ಅಂದರೆ ಎಲ್ಲೋ ಅದೃಷ್ಟ ಅನಿಸುತ್ತೆ ನೋಡಿ. ಫಸ್ಟ್ ಸಿನಿಮಾಗೆ ಹಂಸಲೇಖ ಸರ್ ಮಾಡಿದರು, ಎರಡನೇ ಸಿನಿಮಾಗೆ ಮನು ಸರ್ ಮಾಡಿದ್ದಾರೆ, ನನ್ನ ಗಜರಾಮ ಸಿನಿಮಾಗೂ ಮನೋಮೂರ್ತಿ ಸರೇ ಮಾಡ್ತಿರೋದು.
ಹ್ಮ್ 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 ಹ್ಮ್
ತುಂಬ ಖುಷಿಯಾಗತ್ತೆ ದೊಡ್ಡ ದೊಡ್ಡವ್ರ ಜೊತೆ ಕೆಲಸ ಮಾಡೋದು. ಅಂದರೆ ಅವ್ರ ಎಕ್ಸ್ಪೀರಿಯನ್ಸ್ ಅಷ್ಟು ನಮಗೆ ಏಜ್ ಆಗಿರೋದಿಲ್ಲ. ಅವ್ರ ಎಕ್ಸ್ಪೀರಿಯನ್ಸು, ಅವ್ರ ಟ್ಯೂನ್ಸು, ಅವರು ಮಾಡೋ ರೀ ರೆಕಾರ್ಡಿಂಗು ಸಿನಿಮಾನ ನಿಮಗೆ ಎಲಿವೇಟ್ ಮಾಡುತ್ತೆ.
ಹ್ಮ್ ಹ್ಮ್
ತುಂಬ ಚೆನ್ನಾಗಿ ಬರುತ್ತೆ ಸಿನಿಮಾ ಕೂಡ.
ಹ್ಮ್ ಹ್ಮ್. ನಿಮ್ಮ ಕೆರಿಯರಲ್ಲಿ ಅಂದರೆ ನಮಗೆ ತುಂಬ ಇಷ್ಟ ಆಗುತ್ತೆ ಅಂದರೆ ಬಿಚ್ಚುಗತ್ತಿ ಸಿನಿಮಾ ತುಂಬ ಇಷ್ಟ ಆಯಿತು. ಆ ಸಿನಿಮಾ ಗೆಲ್ಲಬೇಕಾಗಿತ್ತು ಅಂತ ತುಂಬ ಜನ ಮಾತಾಡಿದ್ರು. ಅದಾದಮೇಲೆ ಸಾಂಗ್ಸ್ ಇರ್ಬೋದು, ಪ್ರತಿಯೊಂದೂ ತುಂಬ ಚೆನ್ನಾಗಿತ್ತು. ಸೊ ಆ ಸಿನಿಮಾ ಬಂದ ಮೇಲೆ ಏನು ಅನ್ನಿಸ್ತು ನಿಮಗೆ? ಅಂದರೆ ಫೀಲ್ ಹೆಂಗಿತ್ತು ಅಂತ ನಿಮಗೆ?
ಅಂದರೆ ನಿಮಗೆ ಎಲ್ಲರಿಗೂ ಗೊತ್ತು, ಕೋವಿಡ್ ಟೈಮಲ್ಲಿ ರಿಲೀಸ್ ಆಗಿದ್ದು, 2020 Feb 28 cinema release ಆಗಿದ್ದು. ನಾವು ತುಂಬ ಹೋಪ್ ಇಟ್ಕೊಂಡು ಒಂದು ಸಿನಿಮಾದಲ್ಲೇ ಕೆರಿಯರ್ ಕಟ್ಕೊತೀವಿ, ನಮ್ಮ ಜೀವನ ಏನಾದ್ರು ಸಿನಿಮಾ ಇಂಡಸ್ಟ್ರಿಲಿ ಆಗತ್ತೆ ಅಂದ್ಕೊಂಡು ಮಾಡಿದಂಥ ಸಿನಿಮಾ. ಬಟ್ ಏನೂ ಮಾಡೋಕ್ಕಾಗಲ್ಲ, ನನ್ನೊಬ್ಬನಿಗೆ ಪ್ರಾಬ್ಲಮ್ ಆಗಿಲ್ಲ ಅದು, ಇಡೀ ಇಂಡಸ್ಟ್ರಿಗೂ ಪ್ರಾಬ್ಲಮ್ ಆಗಿತ್ತು, ಎಲ್ಲ ಪ್ರಪಂಚಕ್ಕೂ.
ಹ್ಮ್
ಅಂದರೆ ಬದುಕಿದ್ರೆ ನಾಳೆ ಬೆಳಗ್ಗೆ ಬದುಕಿರ್ತೀವ ಇಲ್ವಾ ಅನ್ನೋ ಥರ ಪರಿಸ್ಥಿತಿ ಬಂದಾಗ ನಾವು ಇದನ್ನು ಜಾಸ್ತಿ ಯೋಚನೆ ಮಾಡೋಕ್ಕಾಗಲ್ಲ.
ಹ್ಮ್
ಮತ್ತೆ ಝೀರೋಯಿಂದ ಸ್ಟಾರ್ಟ್ ಮಾಡೋಣ ಅಂತ ಮತ್ತೆ ಕೆರಿಯರ್ ಸ್ಟಾರ್ಟ್ ಮಾಡಿದ್ವಿ. ಬಟ್ ಖುಷಿ ಆಯಿತು, ದೊಡ್ಡ ಪ್ರಯತ್ನ ಪಟ್ವಿ.
ಅಂದರೆ ಒಂದು ದೊಡ್ಡ ಪ್ರಯತ್ನ ಅಂತ. ಹೌದು.
ಅದಕ್ಕೆ ಒಳ್ಳೆ ಫಸ್ಟ್ 2 ವೀಕ್ಸಲ್ಲಿ ತುಂಬ ಒಳ್ಳೆ ಪ್ರತಿಕ್ರಿಯೆ ಬಂತು. ಥಿಯೇಟ್ರಿಕಲ್ ಕಲೆಕ್ಷನ್ ತುಂಬ ಚೆನ್ನಾಗಾಯಿತು.
ಹ್ಮ್
ಹಿಂದಿ ರೈಟ್ಸ್ ಎಲ್ಲ ತುಂಬ ಒಳ್ಳೆ ದೊಡ್ಡ ಮಟ್ಟಕ್ಕೆ ಸೇಲ್ ಆಯಿತು. ಹಿಂದಿ ಆಡಿಯನ್ಸ್ ನಿಮಗೆ ಒಂದು 60 to 70 million ನೋಡಿದ್ರು. ಅಂದರೆ ನಿಮಗೆ 5-6 ಕೋಟಿ ಜನ ನೋಡ್ತಾರೆ ಹಿಂದಿಯವರು ನಮ್ಮನ್ನ, ನಮ್ಮ ಸಿನಿಮಾ ಅಂದರೆ ನಮ್ಮ ಎಫರ್ಟ್ ಎಲ್ಲೂ ವೇಸ್ಟ್ ಆಗಿಲ್ಲ ಅನ್ನಿಸ್ತು.
ಹ್ಮ್.
ತುಂಬ ಖುಷಿ ಆಯಿತು. ಮೇ ಬಿ ಅದರಿಂದನೇ ಅನಿಸುತ್ತೆ ಎಲ್ಲ ಬೇರೆ ಬೇರೆ ಸಿನಿಮಾಗಳು ಬಂದಿದ್ದು.
ಓಕೆ ಸರ್, ಕಲಾವಿದರ ಮಕ್ಕಳಿಗೂ ತುಂಬ ಚಾಲೆಂಜ್ ಇತ್ತು ಇಂಡಸ್ಟ್ರಿಯಲ್ಲಿ. ಅವಕಾಶ ಸಿಗ್ಬೋದು, ಬಟ್ ಅದನ್ನು ಪ್ರೂವ್ ಮಾಡ್ಕೊಬೇಕು. ಇನ್ನೊಂದು ಅಂತಂದರೆ ಕಂಪ್ಯಾರಿಸನ್ ಅದು ಇದು ಎಲ್ಲ ಇರುತ್ತೆ. ಸೊ ನಿಮಗೆ ಹೆಂಗೆ ಅನಿಸ್ತಾ ಇದೆ ಒಬ್ಬರ ಕಲಾವಿದರ ಫ್ಯಾಮಿಲಿಯಲ್ಲಿ ಹುಟ್ಟಿ ಇಂಡಸ್ಟ್ರಿಯಲ್ಲಿ ಸರ್ವೈವಲ್ ಆಗ್ತಿರೋದು ಹೆಂಗೆ ಅನಿಸ್ತಾ ಇದೆ ಅಂತ ಚಾಲೆಂಜು?
ಒಂದು ಪಾಯಿಂಟ್ ಆಫ್ ವ್ಯೂವರೆಗೂ ಅಷ್ಟೇ ನಿಮಗೆ ಅದು ಒಂದು ಪಾಯಿಂಟಲ್ಲಿ ನಿಮಗೆ ಕಲಾವಿದ್ರ ಮಕ್ಕಳು ಬರ್ತಾ ಇದ್ದಾನೆ ಅನ್ನೋ ಒಂದು ಸೌಂಡ್ ಆಗುತ್ತೆ ಅಷ್ಟೇ. ಅದು ಬಿಟ್ಟು ಅದು ನಿಮಗೆ ರೆವಿನ್ಯೂ ಕನ್ವರ್ಟ್ ಆಗಲ್ಲ, ಯಾರೂ ರೆಡ್ ಕಾರ್ಪೆಟಾಗಿ welcome ಮಾಡಲ್ಲ.
ಅಂದರೆ ಒಂದು ಅಟೆನ್ಷನ್ ಕ್ರಿಯೇಟ್ ಆಗಿರುತ್ತೆ.
ನಿಮ್ಮನ್ನು ಒಂದು ಅಟೆನ್ಷನ್ ಕ್ರಿಯೇಟ್ ಆಗುತ್ತೆ, ಜಸ್ಟ್ ಒಂದು ವಿಸಿಟಿಂಗ್ ಕಾರ್ಡ್ ಥರ, ಇಂಥವ್ರ ಮಗ ಅಂತೆ ಅಂದರೆ ಹೌದಾ ಅಷ್ಟೇ, ಅದು ಅಷ್ಟಕ್ಕೆ ಮಾತ್ರ. ಬಟ್ ಹಾಗೆ ಹೇಳಿದ ತಕ್ಷಣ ಯಾರೂ ಪ್ರೊಡ್ಯೂಸ್ ಮಾಡಲ್ಲ, ಯಾರೂ ಡೈರೆಕ್ಟ್ ಮಾಡಲ್ಲ. ಹೊಸ ಹುಡುಗನಿಗೆ ಏನು ಕಷ್ಟ ಇರುತ್ತೋ ಅದಕ್ಕಿಂತ ಜಾಸ್ತಿ ಕಷ್ಟ ಇರುತ್ತೆ ನಮಗೆ. ಅಂದರೆ ಎಲ್ಲ ಡ್ರೀಮಲ್ಲಿ ಇರ್ತೀವಿ, ಇಂಥವ್ರ ಮಗ ಅಂದರೆ ನೋಡೋರಿಗೆ ಬೇರೆ ಥರ ಇರುತ್ತೆ, ಇವ್ರಿಗೆ ಏನು ಕಮ್ಮಿ, ಅಲ್ಲಿ ಹೋಗಿದ ತಕ್ಷಣ ಇವ್ರಿಗೆ ಚಾನ್ಸ್ ಸಿಗುತ್ತೆ ಅಂತ. ಬಟ್ ಅದು ಯಾವುದೂ ಕೂಡ ಆಗಲ್ಲ, ನನ್ನ ವಿಷಯದಲ್ಲಿ ಆಗಿಲ್ಲ.
ಆ ಥರ ಆಗಿತ್ತು ಅಂದರೆ ತುಂಬ ಸಿನಿಮಾಗಳು ಮಾಡಿಬಿಡ್ತಿದ್ದೆ ಅನ್ಸುತ್ತೆ ಇಷ್ಟೊತ್ತಿಗೆ. ಬಟ್ ಯಾವುದೂ ಆಗಲಿಲ್ಲ ಅದು. ನಮ್ಮ ಪ್ರಯತ್ನ, ನಮ್ಮ ತನ, ನಾವು ಸಿನಿಮಾಗೆ ಎಷ್ಟು ಆನೆಸ್ಟಾಗಿ ಕೆಲಸ ಮಾಡ್ತೀವಿ ಅದಷ್ಟೇ ನಮ್ಮನ್ನು ತುಂಬ ದೂರ ತೊಗೊಂಡು ಹೋಗುತ್ತೆ.
ಇಷ್ಟು ವರ್ಷದ ಜರ್ನಿ ಆಯ್ತಲ್ಲ ಸರ್, ಈಗ ಸೋಲು ಗೆಲುವು ಎಲ್ಲ ನೋಡಾದ್ಮೇಲೆ ಒಂದು ಸಿನಿಮಾ ಗೆಲುವು ಅಂದರೆ ಹೆಂಗೆ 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 ಮಾಡಬೇಕು ಏನು ಅನ್ನೋದೊಂದು ಜಡ್ಜ್ಮೆಂಟ್ ನಿಮ್ಗೆ ಸಿಕ್ಕಿದೆಯಾ ಅದ್ರ ಬಗ್ಗೆ?
ಇಲ್ಲ, ಸಿನಿಮಾ ಗೆಲ್ಸೋದು ಸೋಲ್ಸೋದು ಯಾರ ಕೈಯಲ್ಲೂ ಇರೋದಿಲ್ಲ. ಎಂಡ್ ಆಫ್ the day ಅದು ಜನನೇ ಡಿಸೈಡ್ ಮಾಡಬೇಕು. ಆ ಥರ ಗೊತ್ತಿದ್ದಿದ್ರೆ ಇಂಡಸ್ಟ್ರಿಗೆ ಇವತ್ತಿಗೆ 200-300 ಸಿನಿಮಾಗಳು ಗೆಲ್ಲಬೇಕಾಗಿತ್ತು. ಅದರಲ್ಲಿ ಗೆಲ್ಲದೆ 7-8 ಸಿನಿಮಾಗಳು. ಹಾರ್ಡ್ ವರ್ಕ್ಗೆ ಆನೆಸ್ಟಿಗೆ ಎಲ್ಲೂ ಸೋಲಲ್ಲ ಅಂತ ನನ್ನ ಪ್ರಕಾರ. ನಿಮಗೆ 10 ಜನದಲ್ಲಿ ಒಂದು 7-8 ಜನ ಆದರೂ ನಿಮ್ಮನ್ನ ಗುರುತಿಸ್ತಾರೆ. ತುಂಬ ದೊಡ್ಡ ಮಟ್ಟಕ್ಕೆ ಅದು ಬೇರೆ ಥರ ರೀಚ್ ಆಗುತ್ತೆ. ಅಂದರೆ ಬೇರೆ ಬೇರೆ ಆಡಿಯನ್ಸ್ಗಳೆಲ್ಲೋ ನೋಡಿರ್ತಾರೆ. ಮೇ ಬಿ ಬಿಚ್ಚುಗತ್ತಿದ ಯಾವುದೋ ಪಾತ್ರನ ಗಜರಾಮ ಟೀಮ್ ಅವ್ರು ನೋಡಿರ್ತಾರೆ, ಇಲ್ಲ ಇನ್ನೊಂದು ಯಾವುದೋ ಇದನ್ನು ಹಿರಣ್ಯ ಟೀಮ್ ಅವ್ರು ನೋಡಿರ್ತಾರೆ, ಇಲ್ಲ pranayam ಅವ್ರು ನೋಡಿರ್ತಾರೆ. ಅಲ್ಲಿಂದ ನನ್ನ ಪಿಕ್ ಮಾಡಿರ್ತಾರಲ್ಲ, ಇದೇ ನಮ್ಮ ರಿಸಲ್ಟು. ಅಂದರೆ ಆನೆಸ್ಟಿಲಿ ಕೆಲಸ ಮಾಡ್ಕೊಂಡು ಹೋಗಿರ್ತೀವಿ, ಎಲ್ಲೋ ಒಂದಿನ ಅದು ಒಂದು ಬರುತ್ತೆ.
ಒಂದೊಂದೇ ಮೆಟ್ಲು.
ಸೊ ಈ ಸಿನಿಮಾ ಮಾಡ್ತೀವಿ, ಈ ಸಿನಿಮಾಯಿಂದನೇ ನಾವು ಹೀರೋ ಆಗ್ಬಿಡ್ತೀವಿ ಅಂದರೆ ಸುಳ್ಳದು, ಅದಾಗಲ್ಲ. ಒಂದು ಫ್ರೈಡೇಲಿ ನಿಮಗೆ ಒಂದಷ್ಟು ಸಿನಿಮಾಗಳು ರಿಲೀಸ್ ಆಗುತ್ತೆ, ಯಾರೋ ಒಬ್ರಿಗೆ ಮಾತ್ರ ಅದು ಫಲ ಸಿಕ್ಕೋದು. ನಮ್ಮ ಕೆಲಸ ನಾವು ನಿರಂತರವಾಗಿ ಮಾಡ್ತಾ ಇರಬೇಕು.
ಈ ವರ್ಷ ಏನು 3 ಸಿನಿಮಾ ರಿಲೀಸಾ ನಿಮ್ಮದು ಹೆಂಗೆ?
ಖಂಡಿತ ಇದೆ. ಇದು ಫಸ್ಟು pranayam ರಿಲೀಸ್ ಮಾಡ್ತೀವಿ, ಅದಾದಮೇಲೆ ಗಜರಾಮ ಬರುತ್ತೆ, ಅದಾದಮೇಲೆ ಹಿರಣ್ಯ ಬರುತ್ತೆ, ಅದಾದಮೇಲೆ ಇನ್ನೊಂದು ದೊಡ್ಡ ಬ್ಯಾನರ್ಗೊಂದು ಸಿನಿಮಾ ಮಾಡಿದ್ದೀನಿ. ಅವರು ಪ್ರೊಡಕ್ಷನ್ ಹೌಸಿಂದಲೇ ಅನೌನ್ಸ್ ಮಾಡ್ತಾರೆ. ಇನ್ನೊಂದಷ್ಟು ಶೂಟ್ಗಳು ನಡೀತಾ ಇದೆ, ಬ್ಯುಸಿ ಇದೆ. ಅಂದರೆ ಖುಷಿಯಾಗತ್ತೆ. ಅವತ್ತೆಲ್ಲೋ ಬಿಚ್ಚುಗತ್ತಿ ಈ ಥರ ಆಯಿತು ಅಂದ್ಕೊಂಡದ, ಇಲ್ಲ ಅದರಿಂದನೇ ಇದೆಲ್ಲ ಸಿಗ್ತಿದೆ ಅಂದ್ಕೊಳೋದ ಗೊತ್ತಿಲ್ಲ. ಬಟ್ ಚೆನ್ನಾಗಿದೆ, ಇಂಡಸ್ಟ್ರಿನೂ ಚೆನ್ನಾಗಿದೆ, ನಮ್ಮ ಸಿನಿಮಾ ಕೆರಿಯರ್ ಗ್ರಾಫು ಚೆನ್ನಾಗಿದೆ, ಫ್ಯಾಮಿಲಿಲೆಲ್ಲ ಖುಷಿ ಇದ್ದಾರೆ.
ಓಕೆ, ಫೈನಲಿ ಸರ್ 9ನೇ ತಾರೀಕು ರಿಲೀಸು, ಫೈನಲಾಗಿ ಹೇಳೋದಾದರೆ ಆಡಿಯನ್ಸ್ಗೆ.
ಥಿಯೇಟರ್ಗೆ ಬಂದು ಈ ಥರ ಕನ್ನಡ ಸಿನಿಮಾಗಳನ್ನ ದೊಡ್ಡ ಮಟ್ಟಕ್ಕೆ ಗೆಲ್ಸಿದ್ರೆ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾಗಳು ಇನ್ನೂ ಒಂದಷ್ಟು ಪ್ರಯತ್ನಗಳು ಮಾಡ್ಬೋದು. ಪ್ರೊಡ್ಯೂಸರ್ಗಳು ಬರ್ತಾರೆ, ನಮಗೂ ಎಲ್ಲೋ ಕೂತ್ಕೊಂಡು ಹೇಳ್ತೀವಿ ಗೊತ್ತಾ, ನಮ್ಮಲ್ಲಿ ಬರ್ತಾ ಇಲ್ಲ ಮಲಯಾಳಂ ಸಿನಿಮಾ ನೋಡಿ, ನಿಮ್ಗೆ ಅಲ್ಲಿ ನೋಡಿ, ಅಲ್ಲಿ ಗೆಲ್ತು ಇಲ್ಲಿ ಗೆಲ್ತು ಅಂತ. ಸೊ ಈ ಥರದೊಂದು ಕಂಟೆಂಟ್ ಬೇಸ್ಡ್ ಸಿನಿಮಾಗಳು ಎಲ್ಲ ಜನ ಆಡಿಯನ್ಸ್ ಫುಲ್ ಆಗಬೇಕು. ಆ ಥಿಯೇಟ್ರಿಗೆ ಬಂದು ಸಿನಿಮಾಗಳು ನೋಡೋದ್ರಿಂದನೇ ಒಂದಷ್ಟು ಜೀವನಗಳು ನಡೆಯೋದು. ನಾವೆಲ್ಲ ಅದನ್ನೇ ಕಂಪ್ಲೀಟಾಗಿ ನಂಬ್ಕೊಂಡು ಜೀವನ ಮಾಡ್ತಿರ್ತೀವಿ. ಆಡಿಯನ್ಸ್ಗಳು ನೋಡೋದ್ರಿಂದನೇ ಇದಾಗೋದು. ಸೊ 9th ನಿಮ್ಮ ದುಡ್ಡಿಗೆ ಯಾವುದೇ ಥರದಲ್ಲಿ ಮೋಸ ಆಗಲ್ಲ. ಬನ್ನಿ, ಸಿನಿಮಾನ ನೋಡಿ, ಎಂಜಾಯ್ ಮಾಡಿ, 4 ಜನ ಕೇಳಿ ಸಿನಿಮಾನ ಗೆಲ್ಲಿಸಿ ಅಂತ ನಾನು ಕೇಳ್ಕೊತೀನಿ.
Okay, thank you sir, thank you so much. ಒಳ್ಳೆಯದಾಗಲಿ ಸರ್ ಸಿನಿಮಾಗೆ.
Thank you.